ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ರೀ.
ಇದೊಂದು Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ ಸರ್, ಹೌದು ಸರ್.
ಎಷ್ಟು ಮಾಡಲ್ ಇದು?
2004 ಎಂಡಿಗೆ 5 ಸರ್.
2004 ಎಂಡಿಂಗಾ?
ಹಾ ಸರ್.
ಓನರ್ ಎಷ್ಟಾಗಿದ್ದಾರೆ?
ಈಗ ನಮ್ ಕಡೆ ಇದ್ದದ್ದು ಎರಡನೇ ಓನರ್ ಸರ್.
ಈ ಗಾಡಿ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ ಸರ್, ಎಲ್ಲಾ ರನ್ನಿಂಗ್ ಐತಿ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ ಸರ್, ಏನು ಲೋನ್ ಇಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಂದ್ರ ಮೀಟರ್ ಆಫ್ ಐತಿ ಸರ್.
ಮೀಟರ್ ಆಫ್ ಆಗಿದೆಯಾ?
ಹಾ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ ಸರ್, ದಿನಾ ರನ್ನಿಂಗ್ ಐತಿ ಸರ್, ದಿನಾ ಬಾಡಿಗೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಟೈರ್ಗಳು?
ಹಾ ಸರ್, ರನ್ನಿಂಗ್ ಐತಿ. ಟೈರ್ ಈಗ ಮುಂದಿಲ್ದ ಎರಡು ಕೇಸಿಂಗ್ ಟೈರ್ ಹಾಕನ್ ಸರ್, ಶಬರಿಗೆ ಹೋಗ್ ಮುಂದೆ.
ಹಾಂ ಹಾಂ
ಎರಡು ಹಿಂದಿಲ್ ರಿಮೋಟ್ ಟೈರ್ ಅದ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು, ಲೈಟಿಂಗ್ಸ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಹಾ ಸರ್, ಟೇಪ್ ಐತಿ ಸರ್, ಸ್ಪೀಕರ್ ಅದ ಸರ್, ಉಪ್ಪರ್ ಹಾಕಿಲ್ರಿ.
ಹ್ಞೂ ಹ್ಞೂ ಹೌದಾ?
ಹಾ ಸರ್.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹಾ, ಏನಿಲ್ಲ ಸರ್, ಕಂಪ್ನಿ ಪೇಂಟ್ ಐತಿ ಸರ್ ಇನ್ನ.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಹೆಂಗ್ ಸರ್?
ಮೈಲೇಜ್ ಎಷ್ಟು ಬರ್ತಾ ಇದೆ ಅದು?
ಮೈಲೇಜ್ 13 14 ಕೊಡ್ತಾವ ಸರ್.
13 14.
ಹಾ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಾಗಲಕೋಟೆ ಜಿಲ್ಲಾ, ಬದಾಮಿ ತಾಲೂಕು, ಕಲಾಪುರ ಸರ್.
ಬಾಗಲಕೋಟೆ ಜಿಲ್ಲೆ, ಬದಾಮಿ ತಾಲೂಕು.
ಕಲಾಪುರದಾಗ ಇರುತ್ತೆ ಸರ್.
ಕಲ್ಲಾಪುರ ಅಂತನಾ?
ಹಾ ಸರ್.
ಓಕೆ ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
3 ಲಕ್ಷ ಹೇಳ್ತೀವಿ ಸರ್.
3 ಲಕ್ಷ ಹೇಳ್ತಿದ್ದೀರಾ?
ಹಾ ಸರ್.
ಮಾಡಲ್ ಎಷ್ಟು ಅಂದ್ರಿ ಗಾಡಿ?
2004 ಸರ್, ಅಂದ್ರ 9ನೇ ತಿಂಗಳ ತಗೊಂಡ್ ಸರ್.
2004, 9ನೇ ತಿಂಗಳಾ?
ಹಾ ಸರ್.
2004, 9 ತಿಂಗಳು. ಓನರು?
ಓನರ್ ಎರಡನೇ ಓನರ್ ಕಡೆ ಐತಿ ಸರ್ ಇನ್ನ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ ಸರ್, ಎಲ್ಲಾ ಕ್ಲಿಯರ್ ಅದ ಸರ್.
ಎಷ್ಟು ಹೇಳ್ತೀರಾ ಅಮೌಂಟ್, ಮೂರಾ?
ಹಾ ಸರ್, 3 ಲಕ್ಷ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೀವು ಒಂದ್ 10 ಕಡಿಮೆ ಬಂದ್ರೆ ಕೊಟ್ಟು ಬಿಡ್ತೇವೆ ಸರ್.
1,000 ಕಮ್ಮಿ ಮಾಡ್ತೀರಾ?
ಹಾ ಸರ್.
1.290 ಕೊಡ್ತೀರಾ?
ಹಾ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್. ಹಾ ಸರ್, ಆಯ್ತು ಸರ್.
Thank you.
ಹಾ.